ಒಂದು ಘಟನಾ ನಡೀತು ಪಂಜಾಬದೊಳಗೆ ಇದನ್ನೊಮ್ಮೆ ನಾನು ಕೇಳಿತೆ ಇದನ್ನು ಕೇಳಿದ ಘಟನೆ ಹೇಳ್ತೇನೆ ಮಗ ಒಬ್ಬರು ಜ್ಞಾನಿಗಳು ಒಬ್ಬರು ತಿಳಿದವರು ಈ ಘಟನೆಯನ್ನು ಹೇಳಿದ್ರು ಪಂಜಾಬ್ದೊಳಗೆ ಒಂದು ಘಟನೆ ನಡೀತಂತೆ ಏನು ನಡೀತು ಅಂದ್ರ ಒಂದು ಹುಡುಗಿಗೆ ಒಂದು ಊರಿಗೆ ಮದುವೆ ಮಾಡಿ ಕೊಟ್ಟರು ಮದುವೆ ಮಾಡಿ ಕೊಟ್ಟ ಮೇಲೆ ಒಂದು ವರ್ಷ ತುಂಬೋದ್ರೊಳಗೆ ಒಂದು ಮಗು ಆಯ್ತು ಅವರು ಗಂಡನ ಮನೆಯವರು ತವರು ಮನೆಗೆ ಈ ಹೆಣ್ಮಗಳು ಹೆರಿಗೆಗ ಅಂತ ಬಂದು ಗಂಡನ ಮನೆಯವರು ಹೇಳಿ ಕಳ್ಸಿದ್ರು ಅಕಿ ಏನು ಅಂದ್ರೆ ನೀ ಗಂಡು ಹಡ್ಕೊಂಡ ಬರ್ಬೇಕು ನಮ್ಮನೆಗೆ ಆಕೆ ಹೆರಿಗೆಗೆ ಹೋದ್ಲು ಮಗು ಆತು ಗಂಡಾಗಲಿಲ್ಲ ಹೆಣ್ಣು ಮಗು ಆತು ಮತ್ತೆ ಎರಡು ವರ್ಷದೊಳಗೆ ಮತ್ತೆ ಹೆಣ್ಮಗಳು ಗರ್ಭಿಣಿ ಆದ್ಲು ಗಂಡನ ಮನೆಯಾಗ ಹೇಳಿ ಕಳಿಸಿದ್ರು ಈಗ ಹೆಣ್ಣು ಹೆಣ್ಣಾದ್ರೆ ಆಗಲ್ಲಕ್ಕ ಈ ಸಲ ಮಾತ್ರ ಹೆಣ್ಣಾಗುವಂಗಿಲ್ಲ ಗಂಡು ಹಡ್ಕೊಂಡ ಬರ್ಬೇಕು ಏನ ಅಕ್ಕಿ ಕೈಯಾಗೈತೆ ಫ್ಯಾಕ್ಟ್ರಿ ಅಯ್ಯನ್ ಮ್ಯಾಲಿಂದ ಹಾಕಿದ್ ಕೂಡ್ಲೆ ಬರಕ ದೇವನ ಕೈಯಾಗೈತ ನೀ ಗಂಡ್ ಹಡ್ಕೊಂಡ ಬರ್ಬೇಕಂತ ಹೋದ್ಲು ಹೆರಿಗೆ ಹತ್ತು ಮಗು ಆತು ಮತ್ತೆ ಹೆಣ್ಣಾತ ವರ್ಷ ಆದಮೇಲೆ ಮತ್ತೆ ಗರ್ಭ ಧರಿಸದ್ಲ ಹೆಣ್ಮಗಳು ಅವ್ರ ಮನೆಯಾಗ ಹೇಳಿ ಕಳಿಸಿದ್ರು ಈ ಸಲ ನೀ ತವ್ರ ಮನೆಗೆ ಹೆರಿಗೆ ಹೋಗ್ತಿಯಲ್ಲ ಈ ಸಲ ಗಂಡಾತು ಕೂಸ ನೀನಿಬ್ರು ಕೂಡಿ ಬರ್ಬೇಕು ಅಕಸ್ಮಾತ್ ಹೆಣ್ಣಾದ್ರೆ ಇಲ್ಲ ಕೂಸು ಬರ್ಬೇಕು ಇಲ್ಲ ನೀ ಬರ್ಬೇಕು ಇಬ್ಬರದಾಗ ಒಬ್ಬರ ನಮ್ಮನೆಗೆ ಬರ್ಬೇಕು ಹೋದ್ಲ ಹೆಣ್ಮಗಳು ಹೆರಿಗೆ ಹಾಕ್ತು ಮತ್ತ ಹೆಣ್ಣಾತು ಹೆಣ್ಣಾದ ಕೂಡ್ಲೆ ಗಂಡನ ಮನೆಗೆ ಸುದ್ದಿ ಸಹಿತ ಮುಟ್ಟಿಸ್ಲಿಲ್ಲ ಆ ಹೆಣ್ಮಗಳು ದಿವಸ ಮಗು ಹುಟ್ಟಿಂದ ಅಳಾಕ್ ಶುರು ಮಾಡ ಮನೆಯಾಗ ಎಲ್ಲರೂ ಅಳದ ಅಳದ್ ಅಳದ ಅಳದ ಏನ್ ಮಾಡಬೇಕು ಕೊನೆಗೆ ಮೂರು ದಿವಸ ಆಯ್ತು ಗಂಡನ ಮನೆಗೆ ಸುದ್ದಿ ಸಹಿತ ಹೇಳಿಕ ಕಳಿಸ್ಲಿಲ್ಲ ಆ ತಾಯಿ ಪ್ರತಿನಿತ್ಯ ಕಣ್ಣೀರ ಮಾತ್ರ ಕೂಳ ಅಥವಾ ಕೂಳ ಅನ್ನೋದ ಇರಲಿಲ್ಲ ಕೇ ಹತ್ತು ಅತ್ತ ಅತ್ತು ಇಷ್ಟು ಜೀವ ಗಟ್ಟಿ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ಲು ಡಿಸೆಂಬರ್ದೊಳಗೆ ನೀವು ಪಂಜಾಬ್ದೊಳಗೆ ಭಯಂಕರ ಚಳಿ ಇರ್ತೈತಿ ನಮ್ಮಲ್ಲಿ ಏನು ಇರುವುದಿಲ್ಲ ಆ ಎಲ್ಲ ಸ್ನೋಫಾಲ್ ಆಗ್ತಿರ್ತೈತಿ ಬರ್ಫ್ ಬೀಳ್ತಿರ್ತೈತಿ ಬಾರ್ಡರ್ಗಳಲ್ಲೆಲ್ಲ ಆಕೆ ಒಂದು ನಿರ್ಣಯ ಮಾಡಿದ್ದು ಒಂದು ಡಿಸೆಂಬರ್ ಹೊಳೆವ ಹೊರೆಯುವಂಥ ಅತಿ ಚಳಿಯಾದ ರಾತ್ರಿ ಯಾರೂ ಇರಲಿಲ್ಲ ತಾಯಿ ಗಟ್ಟಿ ಮನಸ್ಸು ಮಾಡಿ ತನ್ನ ಮೂರು ದಿವಸದ ಮಗನ ಮಗುವನ್ನ ಹೆಣ್ಣು ಮಗುವನ್ನ ಅಂಗಳೊಳಗೆ ಹಾಕದು ಮಗು ಸುಮ್ಮನೆ ಅಲ್ಲೇ ಪ್ರಾಣ ಕೊರೆವ ಕೊರೆಯುವ ಚಳಿಯೊಳಗೆ ಹಾಕಿ ಸುಮ್ಮನ ದೂರ ಮೂಲೆಯಾಗಿ ನಿಂತು ಅಳತಿದ್ಲು ತಾಯಿ ರಾತ್ರಿ ಹತ್ತು ಹತ್ತುವರೆ ಹನ್ನೊಂದಕ್ಕೆ ಹಾಕದ್ದು ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆವರೆಗೂ ಕೊರೆಯುವ ಚಳಿಯೊಳಗೆ ಮಗು ಹೆಂಗಾಗಿತ್ತು ಅಂದ್ರೆ ತಾಯಿ ಐದು ಗಂಟೆ ಸುಮಾರು ಹೋಗಿ ನೋಡ್ತಾಳ ಮಗು ಪೂರ ಹೆಬ್ಬಟ್ಟಿನಿಂದ ಅಳ್ಳೆತ್ತಿವರೆಗೆ ಹೊರಗೆ ನೀಲಿ ಕಲರ್ ಆಗಿತ್ತು ಅಕ್ಕಿಗೇನು ಕೂಸು ಸತ್ತೈತಿ ಅಂತ ಬಹಳ ದುಃಖ ಆಗಿ ಆ ಕೂಸಿನ ಓಡ್ ಹೋಗಿ ಎದಿಗಿ ಹಚ್ಗೊಂತಳ ತಾಯಿ ಅದರ ಆಶ್ಚರ್ಯ ಏನಾಗಿತ್ತು ಅಂದ್ರ ಮಗುವಿನ ಮೈ ಬಣ್ಣ ನೀಲಿಯಾಗಿತ್ತು ಅದರ ಆಶ್ಚರ್ಯ ಏನಾಗಿತ್ತು ಅಂದ್ರ ಮೂರು ದಿವಸದ ಮಗುವಿನ ಎದೆಯ ಬಡಿತ ತಾಯಿಯ ಎದೆಯ ಬಡಿತಕ್ಕೆ ಗೊತ್ತಾಗಿತ್ತು ಮಗುವಿನೂ ಜೀವಂತಿತ್ತದು ಅಷ್ಟು ಕೊರೆವ ಚಳಿಯೊಳಗನೂ ಸರಿ ಅವಾಗ ತಾಯಿ ಅಂತಾಳ ಇಷ್ಟು ಕೊರೆವ ಚಳಿಯೊಳಗೆ ನನ್ನ ಮೂರು ದಿವಸದ ಮಗುವಿಗೆ ನಾನು ಹಾಕಿನಲ್ಲ ಸಾವಿನೊಂದಿಗೆ ಹೋರಾಡಿ ಮೂರು ದಿವಸದ ಮಗು ಗೆದ್ದು ಬಂದೈತಿ ಸಾವು ಜೀವನದ ಅಂತಿಮ ಸತ್ಯ ದೊಡ್ಡವರ ನಮಗೆ ಸ್ವೆಟರ್ ಹಾಕೊಳ್ಳಿಲ್ಲ ಅಂದ್ರೆ ಹಂಗೆ ಹೋಗೇ ಬಿಟ್ಟಿರ್ತಿವಿ ಮತ್ತೆ ಈ ಕಡೆಯನ್ನು ಮನೆಗೆ ಸಹಿತ ಬರುದಿಲ್ಲ ಅಲ್ಲೇ ಹೋಗಿದ್ದಿರಿ ವಾಕಿಂಗ್ ಹೋದಲ್ಲೇ ಹೋಗಿಬಿಟ್ರು ಅಂತ ಮುಗಿಸಿಬಿಟ್ಟಿವೆ ಮೂರು ದಿವಸದ ಮಗು ಕೊರೆವ ಚಳಿಯೊಳಗ ಇನ್ನೂ ಜೀವಂತಿತ್ತು ತಾಯಿಯ ಮಗುವಿನ ಎದೆಯ ಬಡಿತ ತಾಯಿಯ ಎದೆ ಬಡಿತ ಗೊತ್ತಾದಾಗ ತಾಯಿ ಅಂತಾಳ ಈ ಮೂರು ದಿವಸದ ಮಗು ಇನ್ನೂ ಬದುಕೈತಿ ಅಂದ ಮೇಲೆ ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬದುಕಿದೆ ಎಂದ ಮೇಲೆ ಮೈ ತ್ರೀ ಡೇಸ್ ಡಾಟರ್ ಸಿ ಹ್ಯಾಸ್ ಫೈಟ್ ಫಾಟ್ ಫಾರ್ ಹರ್ ಲೈಫ್ ನಾನು ನನ್ನ ಮೂರು ದಿವಸದ ಮಗು ತನ್ನ ಜೀವನಕ್ಕಾಗಿ ಸಾವಿನೊಂದಿಗೆ ಹೋರಾಡದ ಮೇಲೆ ನನ್ನ ಮೂರು ದಿವಸದ ಮಗುವಿಗೆ ಹೆಣ್ಣು ಹುಟ್ಟಿದ್ರೆ ಏನಾಯ್ತು ಇಕ್ಕಿ ಸಲುವಾಗಿ ಜೀವನದ ಸಲುವಾಗಿ ಐ ವಿಲ್ ಫೈಟ್ ನಾನು ಬದುಕ್ತೇನೆ ಹೆಣ್ಣು ಹುಟ್ಟಿದ್ರೆ ಏನಾಯ್ತು ಅಂತ ಮಗುವ ನೋಡಿಸ್ಕಂಡ್ಲಕ್ಕಿರ್ತದೆ ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬಂತು ನಮ್ಮೂ ಹೊರ ಹೊಂಟ್ರ ಬೆಕ್ಕ ಅಡ್ಡು ಬಂತರಿ ಅಂತ ಮೂರು ದಿವಸದ ಮಗುವಿನಲ್ಲಿ ಎಂಥ ಧೈರ್ಯ ನೋಡಿ ನಮ್ಮ ಹಂಗಾಗೋದ್ರ ಹೊರಗ್ ಹೊಂಟ್ರಂದ್ರೆ ಬೆಕ್ಕ ಅಡ್ಡ ಬಂತು ಯಾಕ್ರಿ ಕೆಲಸ ರೀ ನಮ್ಗೆಲ್ಲ ಯಾಕೆ ಬೆಕ್ಕಡ್ ಬಂದೈತೆ ಅಲ್ಲಿ ಬೆಕ್ಕಡ್ಡು ಬಂದ್ರೆ ಏನು ಸಮಸ್ಯೆನೇನದ ಬೆಕ್ಕಡ್ ಬಂದ್ರೆ ಕೆಲಸ ಆಗುದಿಲ್ಲರಿ ಅದು ಬೆಕ್ಕಂತಿರ್ತೈತಿ ನಾ ಅಡ್ಡ ಬಂದ್ರೆ ನಿನಗೆ ಕೆಲಸ ಆಗೋದಲ್ಲ ನೀ ಅಡ್ಡ ಬಂದ್ರೆ ನನಗೆ ಇವತ್ತು ಹಾಲ ಸಿಗುದಿಲ್ಲ ಯಾರು ಮನೆಗೊಂತಿರ್ತೇವೆ ಏನು ಮನುಷ್ಯನ ಮನೋಭಾವ ಒಂದು ಸಣ್ಣ ಕೂಶಿನೊಳಗೆ ಎಂಥ ಛಲ ನಮ್ಮಲ್ಲಿ ಬರೇ ನೆಪಗಳಷ್ಟೇ ಏನು ಹೊರಗೆ ಹೊಂಟಿದ್ದ ಯಾಕ್ರಿ ಎಲಿಗ ಹೊಂಟಿದ್ರೆ ಸಾಡೆ ಸಾತ್ ಎಲಿಗ ಹೊಂಟಂತ ಕೇಳಿದೆವು ಹೊರಗ ಹೊಂಟು ಒಳಗೆ ಅಲ್ಲ ನೀವು ಊರಿಗೆ ಹೊಂಟಿಯಲ್ಲ ಇವಾಗ ಕೇಳ್ದ ಮನ್ಯಾಗ ಹೊಂಟಿ ಮತ್ತು ಕಂಡಕ್ಟರ್ ಕಂಡಕ್ಟ್ರ್ ಏನು ಎಲಿಗಂಟಿ ಅಂತ ಕೇಳೋಂಗಿಲ್ಲ ತ್ರಿಕಾಲ ಜ್ಞಾನಿ ಹಂಗ ಟಿಕೆಟ್ ಕೊಡ್ತಾನೇನು ಅಲ್ಲಿ ಇಳಿತೀನಿ ಕೇಳೋರಲ್ಲ ಅಲ್ಲಿ ಏನು ಮೂರು ದಿವಸದ ಮಗುವಿನಲ್ಲಿ ಎಂಥ ಅದ್ಭುತ ಶಕ್ತಿ ಇತ್ತು ಮನುಷ್ಯ ಇದನ್ನು ನೋಡಿ ಕಲಿಬೇಕಷ್ಟೇ ಆತ್ಮವಿಜ್ಞಾನ ಇರೋದು